ಸೋಮವಾರ ಶಿವನ ಆರಾಧನೆಯನ್ನ ಮಾಡೋದ್ಯಾಕೆ? ಇದರ ಹಿಂದಿರೋ ಪೌರಾಣಿಕ ಕಥೆಯೇನು? ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೋಣ. ಸೋಮವಾರ ಶಿವನಿಗೆ ಪೂಜೆಯನ್ನ ಸಲ್ಲಿಸೋ ಪವಿತ್ರ ದಿನ. ಲಕ್ಷಾಂತರ ಭಕ್ತರು ಈ ದಿನ ಶಿವನನ್ನ ಕುರಿತು ಭಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಾರೆ ಹಾಗೂ ತಮ್ಮೆಲ್ಲ ಇಷ್ಟಾರ್ಥಗಳನ್ನ ಸಿದ್ಧಿಸಿಕೊಳ್ತಾರೆ. ಶಿವ ಮತ್ತು ಸೋಮವಾರದ ನಡುವಿನ ಅವರ ಪವಿತ್ರ ಸಂಬಂಧವು ಐತಿಹಾಸಿಕ ಮತ್ತು ಪೌರಾಣಿಕ ಮಹತ್ವವನ್ನ ಪಡೆದುಕೊಂಡಿದೆ. ಹಿಂದೂ ಪುರಾಣಗಳ ಪ್ರಕಾರ ವಾರದ ಪ್ರತಿದಿನವನ್ನ ನಿರ್ದಿಷ್ಟ ದೇವತೆಗೆ ಸಮರ್ಪಿಸಲಾಗಿದೆ. ಅದೇ ರೀತಿ ಸೋಮವಾರವನ್ನ ಶಿವನಿಗೆ ಸಲ್ಲಿಸಲಾಗುತ್ತೆ. ಈ ದಿನವು ಅಪಾರವಾದ ಆಧ್ಯಾತ್ಮಿಕ ಮೌಲ್ಯವನ್ನ ಹೊಂದಿದೆ. ಅಷ್ಟಕ್ಕೂ ಸೋಮವಾರ ಶಿವನ ಪೂಜೆಗೆ ಮಹತ್ವ ನೀಡಲಾಗಿದೆ ಯಾಕೆ? ಇದರ ಹಿಂದಿರೋ ಪೌರಾಣಿಕ ಮಹತ್ವವೇನು ಅನ್ನೋದನ್ನ ತಿಳಿಯೋಣ. ಸೋಮವಾರ ಅನ್ನೋದು ಸಂಸ್ಕೃತ ಪದ. ಚಂದ್ರನ ಹೆಸರನ್ನ ಇಡಲಾಗಿದೆ. ಚಂದ್ರನ ಹೆಸರು ಸೋಮ ಮತ್ತು ಹಿಂದೂ ಕ್ಯಾಲೆಂಡರ್ನಲ್ಲಿ ಇದಕ್ಕೆ ವಿಶಿಷ್ಟ ಸ್ಥಾನವನ್ನ ನೀಡಲಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಚಂದ್ರನನ್ನ ಮನಸ್ಸು ಮತ್ತು ಭಾವನೆಗಳ ಕಾರಕ ಎಂದು ಪರಿಗಣಿಸಲಾಗುತ್ತೆ. ಸೋಮವಾರದಂದು ಭಗವಾನ್ ಶಿವನನ್ನ ಪೂಜಿಸುವುದು ಆಂತರಿಕ ಶಾಂತಿ, ಭಾವನಾತ್ಮಕ ಸ್ಥಿರತೆ ಮತ್ತು ಮಾನಸಿಕ ಸ್ಪಷ್ಟತೆಯನ್ನ ತರುತ್ತದೆ ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳಲ್ಲಿ ಚಂದ್ರನೊಂದಿಗಿನ ಶಿವನ ಸಂಬಂಧವನ್ನ ವಿವರಿಸೋ ಆಕರ್ಷಕ ದಂತಕಥೆ ಇದೆ. ದಂತಕಥೆಯ ಪ್ರಕಾರ ಚಂದ್ರನು ಒಂದು ಕಾಲದಲ್ಲಿ ವಿಕಿರಣ ಮತ್ತು ಶಕ್ತಿಯುತ ಆಕಾಶಕಾಯವಾಗಿತ್ತು. ಆದರೆ ದೂರ್ವಾಸ ಋಷಿಯ ಶಾಪದಿಂದಾಗಿ ಅದು ಕ್ಷೀಣಿಸಲು ಪ್ರಾರಂಭಿಸಿತು ಮತ್ತು ತನ್ನ ತೇಜಸ್ಸನ್ನ ಕಳೆದುಕೊಳ್ಳಲು ಪ್ರಾರಂಭಿಸಿತು. ಈ ಶಾಪದಿಂದ ಪರಿಹಾರವನ್ನ ಕೋರಿ ಚಂದ್ರನು ಪವಿತ್ರ ಗಂಗಾ ನದಿಯ ದಡದಲ್ಲಿ ಶಿವನನ್ನ ಕುರಿತು ಪ್ರಾರ್ಥಿಸಲು ಶುರು ಮಾಡುತ್ತಾನೆ. ಚಂದ್ರನ ಭಕ್ತಿಯನ್ನ ಮೆಚ್ಚಿದ ಶಿವನು ಅವನಿಗೆ ವರವನ್ನ ನೀಡುತ್ತಾನೆ. ಪರಿಣಾಮವಾಗಿ ಚಂದ್ರನು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಮೇಣದಂತೆ ಕ್ಷೀಣಿಸಿ ಮತ್ತೆ ಪ್ರಕಾಶಿಸುತ್ತಾನೆ. ಇದು ಚಂದ್ರನ ಜೀವನ ಮತ್ತು ಸಾವಿನ ಚಕ್ರವನ್ನ ಸಂಕೇತಿಸುತ್ತದೆ. ಭಗವಾನ್ ಶಿವನೊಂದಿಗಿನ ಈ ಒಡನಾಟವು ಚಂದ್ರನ ಆಧ್ಯಾತ್ಮಿಕ ಮಹತ್ವವನ್ನ ಹೆಚ್ಚಿಸಿತ್ತು ಮತ್ತು ಸೋಮವಾರವು ಶಿವ ಮತ್ತು ಚಂದ್ರನ ಗೌರವದ ದಿನವಾಗಿ ರೂಪುಗೊಂಡಿತು. ಸೋಮವಾರ ಶಿವನನ್ನ ಭಕ್ತಿಯಿಂದ ಆರಾಧಿಸಿ ಅವನ ಆಶೀರ್ವಾದವನ್ನ ಪಡೆಯೋದಕ್ಕೆ ಒಳ್ಳೆಯ ದಿನ. ಈ ದಿನ ಭಕ್ತಾದಿಗಳು ವಿಶೇಷ ಪೂಜೆ ಹಾಗೂ ಪುನಸ್ಕಾರಗಳನ್ನ ಕೈಗೊಳ್ಳುತ್ತಾರೆ. ಇದರಿಂದ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಾನೂ ನಂಬಲಾಗಿದೆ. ಶಿವನ ಭಕ್ತಾದಿಗಳು ಸೋಮವಾರ ಶಿವನನ್ನ ಕುರಿತು ಉಪವಾಸವನ್ನ ಕೈಗೊಳ್ಳುತ್ತಾರೆ. ಆ ದಿನ ಸರಳ ಆಹಾರ ಹಾಗೂ ನೀರನ್ನ ಕುಡಿದು ಶಿವನ ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ಉಪವಾಸ ಮಾಡೋದ್ರಿಂದ ನಿಮ್ಮ ಮೈ ಹಾಗೂ ಮನಸ್ಸು ಶುದ್ಧವಾಗುತ್ತೆ.
ಹಾಗೂ ಶಿವನ ಧ್ಯಾನದಲ್ಲಿ ತಲ್ಲೀನರಾಗಲು ಅವಕಾಶ ಕಲ್ಪಿಸಿಕೊಡುತ್ತದೆ. ಸೋಮವಾರ ಶಿವದೇವಾಲಯಗಳಿಗೆ ಪ್ರಾರ್ಥನೆ ಸಲ್ಲಿಸಲು ಸಾಲು ಸಾಲು ಭಕ್ತರು ಹರಿದು ಬರುತ್ತಾರೆ. ಅನೇಕ ಭಕ್ತರು ಅಭಿಷೇಕವನ್ನು ಶಿವನಿಗೆ ಅರ್ಪಣೆ ಮಾಡುತ್ತಾರೆ. ಇದರ ಜೊತೆಗೆ ಶಿವಲಿಂಗದ ಮೇಲೆ ಹಾಲು, ಜೇನುತುಪ್ಪ ಮತ್ತು ನೀರು ಮುಂತಾದ ಪವಿತ್ರ ವಸ್ತುಗಳನ್ನು ಕೂಡ ಅರ್ಪಣೆ ಮಾಡುತ್ತಾರೆ. ಸೋಮವಾರದಂದು ಶಿವನಿಗೆ ಸಮರ್ಪಿತವಾದ ಶಕ್ತಿಯುತ ಮಂತ್ರಗಳನ್ನು ಪಠಿಸೋದ್ರಿಂದ ಒಳ್ಳೆಯದಾಗಲಿದೆ. ಮಂತ್ರಗಳನ್ನು ಪಠಿಸೋದ್ರಿಂದ ನಮ್ಮ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುವುದು ಮಾತ್ರವಲ್ಲದೆ ಮಹದೇವನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತದೆ. ಭಕ್ತರು ಸಾಮಾನ್ಯವಾಗಿ ಸೋಮವಾರದಂದು ಶಿವನಿಗೆ ಸಮರ್ಪಿತವಾದ ಪವಿತ್ರ ಗ್ರಂಥಗಳು ಮತ್ತು ಸ್ತೋತ್ರಗಳನ್ನು ಓದುತ್ತಾರೆ. ಶಿವಪುರಾಣ ಮತ್ತು ಶಿವ ಮಹಾಪುರಾಣ, ಶಿವನ ಕಥೆಗಳು ಮುಂತಾದವುಗಳನ್ನು ಓದೋದ್ರಿಂದ ಶಿವನ ಆಶೀರ್ವಾದ ಪಡೆಯೋದ್ರ ಜೊತೆಗೆ ನಿಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಆದುದರಿಂದ ಸೋಮವಾರ ಶಿವನಿಗೆ ಪ್ರಿಯವಾದ ದಿನ ಹಾಗೂ ಶಿವನ ಭಕ್ತಾದಿಗಳಿಗೂ ಕೂಡ ಮಹತ್ವದ ದಿನ ಅಂತಲೇ ಹೇಳಬಹುದು.